ಜಗದಾರದಿಂದ ಅವತರಿಸಿದಂಥ ಎಲ್ಲ ಮಹಾತ್ಮರಿಗೂ ಶಿವಶರಣರಿಗೂ ನನ್ನ ಹೃದಯಪೂರ್ವವಾದ ಶ್ರೇಷ್ಠಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಇವತ್ತಿನ ವಿಷಯ ಮನುಷ್ಯತ್ವ ಅಂದರೇನು, ಪೈಶಾಚಿಕ ವೃತ್ತಿ ಎಂದರೇನು. ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ನ್ಯಾಯ, ನೀತಿ, ಧರ್ಮದಿಂದ ರಾಜ್ಯವನ್ನು ಆಳ್ತಿರ್ತಾನೆ. ಆ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳು ಸುಖ ಸಂತೋಷದಿಂದ ಇರ್ತಾರೆ. ಏನೆಲ್ಲ ತೊಂದರೆಗಳಾದರೂ ಸಹಿತ ರಾಜ ತನಗೇ ಆದಂತೆ ಎಂದು ತಿಳಿದು ಯಾವೊಬ್ಬ ಪ್ರಜೆಗಳ ಕಣ್ಣಿನಲ್ಲಿಯೂ ನೀರು ಬರದಂತೆ ನೋಡಿಕೊಳ್ತಿರ್ತಾನೆ. ಯಾವುದಾದರೂ ಪ್ರಜೆಗಳಿಗೆ ಏನಾದರೂ ಆದರೆ ಅದು ತನಗೇ ಆಗೈತೇನೋ ಅನ್ನುವಂತೆ ತಳಮಳವನ್ನು ವ್ಯಕ್ತಪಡಿಸ್ತಿರ್ತಾನೆ. ಹೀಗಿರುವಾಗ ಒಂದು ದಿನ ಒಬ್ಬ ಬಡ ಮಹಿಳೆ ಬರ್ತಾಳು. ಅವಳು ಗಂಡನನ್ನು ಕಳೆದುಕೊಂಡು ಎರಡು ಮಗುವಿನ ತಾಯಿ ಇರ್ತಾಳು. ಆ ಮಕ್ಕಳು ಅಗದಿ ಸಣ್ಣ ಬಾಲಕರಿರ್ತಾರೆ. ಒಂದು ಐದು ಅಥವಾ ಎಂಟು ವರ್ಷದ ಹುಡುಗರು ಇರ್ತಾರೆ. ಅವಳು ಬಂದ, ರಾಜರೇ, ನನಗೆ ಇದ್ದಂಥ ಆಸ್ತಿಯನ್ನು ನನ್ನ ಗಂಡನ ಸಹೋದರ ನನ್ನನ್ನು ಹೆದರಿಸಿ ಬೆದರಿಸಿ ಕಸಿದುಕೊಂಡಿದ್ದಾನೆ. ನನಗೆ ಜೀವನ ಮಾಡಲಿಕ್ಕೆ ಬಹಳಷ್ಟು ಕಷ್ಟವಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ನನ್ನ ಪಾಲಿನ ಜಮೀನನ್ನು ನನಗೆ ಕೊಡಿಸಬೇಕು ಅಂತೇಳಿ ಕಾಸ ಕೇಳ್ಕೊತಾನೆ. ಆವಾಗ ರಾಜ್ಯ ಸಭೆ ಕೂಡ್ತೈತಿ. ಕೂಡಿದಾಗ ಏನಾಗ್ತೈತಪ್ಪ ಅಂದ್ರೆ, ಆ ಆಸ್ತಿ ಎನ್ನ ಅವಳಿಗೆ ಏಕೆ ಕೊಡುತ್ತಿಲ್ಲ ಅಂತೇಳಿ ರಾಜ್ಯ ಆ ಯುವಕನನ್ನು ಕೇಳಿದಾಗ ಅವನೇನು ಹೇಳ್ತಾನಪ್ಪ ಅಂದ್ರೆ, ಅವನು ಜೀವಂತ ಇರುವಾಗಲೇ ಅವಾಗ ಕಷ್ಟ ಬಹಳಷ್ಟು ಇದೆ, ಅದಕ್ಕೋಸ್ಕರವಾಗಿ ನನ್ನ ಆಸ್ತಿಯನ್ನು ನಾನು ಬೇರೆಯವರಿಗೆ ಕೊಡ್ತಾಯಿದ್ದೀನಿ. ನಿನಗೆ ಹಿಡ್ಕೊಳ್ಳುವಂಥ ಶಕ್ತಿ ಇದ್ದರೆ ನನ್ನ ಆಸ್ತಿಯನ್ನು ಹಿಡ್ಕೋಬೋದು, ಇಲ್ದಿದ್ರೆ ನಾ ಬೇರೆಯವ್ರಿಗೆ ಕೊಡ್ತೇನೆ ಅಂತೇಳಿ ಅಂತ ಈ ವಿಚಾರವನ್ನು ನನಗೆ ತಿಳಿಸಿದಾಗ, ನಮ್ಮ ಆಸ್ತಿ ಬೇರೆಯವ್ರಿಗೆ ಹೋಗಬಾರ್ದು ಅಂಥೇಳಿ ನಾನು ನನ್ನಿಬ್ಬರ ಮಕ್ಕಳನ್ನು ಜೀತಕ್ಕಿಟ್ಟ ಆ ಆಸ್ತಿಯನ್ನು ಹಿಡ್ಕೊಂಡೀನಿ. ಮಹಾರಾಜರೇ, ನಂದೇನು ತಪ್ಪಿದೆ ಇದ್ರಾಗ ಅಂಥೇಳಿ ಅಂತಾನೆ. ಆವಾಗ ಮಹಾರಾಜರು, ನಿನ್ನದು ನ್ಯಾಯಯುತವಾದದ್ದೇ, ಇನ್ನು ಅವಳಿಗೆ ಬಂದಂಥ ಸಮಸ್ಯೆಯನ್ನು ಹೆಂಗೆ ಬಗೆಹರಿಸಬೇಕು ಅಂಥೇಳಿ ವಿಚಾರ ಮಾಡ್ತಾನೆ. ಒಂದು ಐದು ನಿಮಿಷ ವಿಚಾರ ಮಾಡಿ ಏನಂತಾನೆ, ಆಯ್ತಪ್ಪ, ನಿನ್ನಲ್ಲಿರುವ ಪರಿಶ್ರಮದಿಂದ ಹಿಡಿದಂಥ ಆಸ್ತಿ ಅದದ, ನಿನ್ನ ಜೀವನವನ್ನು ನೀನು ಮಾಡು, ನಿನ್ನ ಯಾವುದೇ ರೀತಿಯಿಂದ ಆಸ್ತಿಯನ್ನು ಆ ಹೆಣ್ಣು ಮಗಳಿಗೆ ಕೊಡಬೇಡ, ಅವಳಿಗೊಂದೊಂದು ಪರಿಹಾರವನ್ನು ನಾವು ಹುಡುಕ್ತೇವೆ ಅಂಥೇಳಿ ಅವರನ್ನು ಕಳಿಸಿಕೊಡ್ತಾನೆ. ಆಮೇಲೆ ಮಂತ್ರಿಯನ್ನು ಕರೆದ ಮಂತ್ರಿ ಅವಳ ಜೀವನ ಉಪಯೋಗಕ್ಕಾಗುವಷ್ಟು ದವಸ ಧಾನ್ಯ ಮತ್ತು ಅವಳಿಗೆ ಒಂದು ನಾಲ್ಕು ಎಕರೆ ಜಮೀನನ್ನು ಹಚ್ಚು, ಆ ವ್ಯವಸಾಯವನ್ನು ಮಾಡಲು ಒಂದು ಸ್ವಲ್ಪ ಹಣ ದ್ರವ್ಯದ ಸಹಾಯವನ್ನು ಮಾಡು ಅಂತೇಳಿ ಹೇಳಿ ಕಳಿಸ್ತಾನೆ. ಅಂದರೆ ಬಂಧುಗಳೇ, ಇಲ್ಲಿ ಆ ಹೆಣ್ಣು ಮಗಳ ಗಂಡ ಕೊಟ್ಟಿದ್ದ ಆಸ್ತಿಯನ್ನು ಅವರ ತಮ್ಮ ಪ್ರಾಮಾಣಿಕವಾಗಿನ ಹಿಡಿದಿರ್ತಾನೆ. ಆಮೇಲೆ ಇನ್ನೊಂದು, ಅವಳಿಗೆ ಆಸ್ತಿ ಇಲ್ಲದೆ ತನ್ನ ಸಣ್ಣ ಮಕ್ಕಳಿರುವಾಗಲೇ ಗಂಡ ತೀರ್ಕೋತಾನೆ. ಅವ್ರನ್ನ ಸಲುಹಬೇಕಂದ್ರೆ ಭಾಳ ತ್ರಾಸ ಆಗ್ತೈತಿ. ಇಲ್ಲೇ ಆಸ್ತಿಯನ್ನು ಅವಾಗ ಬಿಡಿಸಿಕೊಟ್ಟು ಈಕಿನ ಕಳಿಸಿದ್ರೆ ಈಕಿಗೂ ಅನ್ಯಾಯ ಆಗ್ತಿತ್ತು. ಅವನ ಪರಿಶ್ರಮದಿಂದ ಹಿಡಿದ ಆಸ್ತಿಯನ್ನು ರಾಜ್ಯ ತನ್ನ ಅಧಿಕಾರ ಐತೆ ಅಂತೇಳಿ ಕಸ ಅದನ್ನು ಕಸದು ಇವ್ಳಿಗೆ ಕೊಟ್ರೆ ಅವಂಗೂ ನೋವಾಗ್ತಿತ್ತು. ಅಂದ್ರೆ ಯಾವ ಜೀವಿಗಳಿಗೂ ನೋವಾಗದಂತೆ ಎಲ್ಲರೂ ಸುಖದಿಂದ ಜೀವನವನ್ನು ಮಾಡಬೇಕನ್ನುವುದಕ್ಕನ ಮನುಷ್ಯತ್ವ ಅಂತಾರೆ. ಇದೇ ಮನುಷ್ಯತ್ವ ಅಂದರೆ ಜೀವಿಗಳನ್ನು ಸಂತೋಷಗೊಳಿಸುವುದೇ ದೇವರ ಪೂಜೆ. ನಮಗೆ ಏನೆಲ್ಲ ತ್ರಾಸಾದರೂ ಸಹಿತ ನಾವು ಇನ್ನೊಂದು ಜೀವಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆಯನ್ನು ಕೊಡದೆ ಅವುಗಳನ್ನು ಸುಖ ಸಂತೋಷದಿಂದ ಜೀವನ ಮಾಡಲಿಕ್ಕೆ ಬಿಡುವುದು, ಇದಕ್ಕನ ಮನುಷ್ಯತ್ವ. ಮನುಷ್ಯತ್ವ ಅಂದ್ರೇನು? ಯಾರಿಗೂ ನೋವನ್ನು ಕೊಡದೆ, ಅವರು ನಮ್ಮಂತೆ ಅವರಂತೆ ನಾವು ಎಂದು ತಿಳಿದುಕೊಂಡು ಜೀವನ ಮಾಡುವುದೇ ನಿಜವಾದ ಮನುಷ್ಯತ್ವ. ಅದೇ ರೀತಿ ಅದೇ ಗ್ರಾಮದೊಳಗನ ಒಬ್ಬ ಪಾಪಿಷ್ಟ ಮನುಷ್ಯನಿರ್ತಾನು. ಅವನ ಕಾಯಕ ಏನಂದ್ರೆ ದರೋಡೆಯನ್ನು ಮಾಡುವುದು, ಅಮಾಯಕರ ಜೀವನದಲ್ಲಿ ತೊಂದರೆಯನ್ನು ಕೊಡುವುದು. ಇದೇ ರೀತಿಯಾದಂಥ ಜೀವನದಿಂದ ಅವ ಜೀವನವನ್ನು ನಡೆಸ್ತಿರ್ತಾನೆ. ಹೀಗಿರುವಾಗ ಅವನನ್ನು ಅತಿಯಾಗಿ ಒಬ್ಬ ನನ್ನ ಪ್ರಾಣ ಸ್ನೇಹಿತ ಅಂತೇಳಿ ತಿಳ್ಕೊಂಡ ಅವನ ಕೂಡ ಗೆಳೆತನವನ್ನು ಇಟ್ಟಿರ್ತಾನೆ ಬಂಧುಗಳೇ. ಇಟ್ಟಾಗ ಏನಾಗ್ತೈತಪ್ಪ ಅಂದ್ರೆ ಆ ಪಾಪಿಷ್ಟ ಮನುಷ್ಯ ಅವನ ಜೊತೆ ಅಗದಿ ಅನ್ಯೋನ್ಯವಾಗಿನ ನಡ್ಕೊಳ್ಳುವಂಗೆ ನಟನೆಯನ್ನು ಮಾಡಿ ಆಮೇಲೆ ಇವನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ನನ್ನ ಅಣ್ಣ ತಮ್ಮಂದಿರಿಗಿಂತ ಇವನೇ ಹೆಚ್ಚು ಅನ್ನುವಂತೆ ಅವನಲ್ಲಿ ನಾಟಕದ ವಿಚಾರವನ್ನು ಮಾಡುತ್ತಾ ಅಮೃತವಾದಂಥ ಮಾತುಗಳನ್ನು ಆಡುತ್ತಾ ಒಳಗೆ ಕಪಟ ಗುಣವನ್ನು ಇಟ್ಟುಕೊಂಡು ಅವನ ಜೊತೆ ಒಂದು ಆರೇಳು ವರ್ಷಗಟ್ಟಲೆ ಗೆಳೆತನವನ್ನು ಮಾಡ್ತಾನೆ. ಮಾಡಿ ಮೋಸದಿಂದ ಆ ಗೆಳೆಯನ ಆಸ್ತಿ, ಬೆಳ್ಳಿ, ಬಂಗಾರ ಇವುಗಳನ್ನೆಲ್ಲ ಕದಿತಾನೆ. ಯಾವ ರೀತಿ ಅಂದರೆ, ಗೆಳೆಯ ನನಗೆ ಒಂದು ವ್ಯವಹಾರವನ್ನು ಮಾಡಿದ್ದೀನಿ, ಅದರಿಂದ ನನಗೆ ಭಾಳ ಹಾನಿಯಾಗೈತಿ, ನನ್ನ ಹತ್ತಿರ ಯಾವುದೇ ರೀತಿಯಾದಂಥ ಆಸ್ತಿಗಳಿಲ್ಲ, ಈಗ ನಾ ವ್ಯವಹಾರವನ್ನು ಮುಗಿಸದೇ ಇದ್ದರೆ ನನ್ನ ಅವರು ಬಿಡಂಗೇ ಇಲ್ಲ, ನನ್ನ ಹೆಂಡರು ಮಕ್ಕಳು ಎಲ್ಲ ಬೀದಿ ಪಾಲಾಗ್ತಾರೋ, ಅದಕ್ಕೆ ಏನು ಮಾಡಬೇಕು ಅಂದಾಗ, ಆಯಿತು ನನ್ನಲ್ಲಿರುವಂಥ ಹಣವನ್ನು ಕೊಡ್ತೀನಿ, ಬೇಕಾದ್ರೆ ನನ್ನ ಮನೆಯನ್ನು ಅಥವಾ ನನ್ನ ಹೊಲವನ್ನು ಅಡವಾಗಿಟ್ಕೊಂಡು ಕೊಡಲಿ ಅವರು ಅಂಥೇಳಿ ಅಂದಾಗ ಆ ಜಮೀನ ಮೇಲೆ ಆ ಜಮೀನಿನ ಕಿಮ್ಮತ್ತಿನಷ್ಟು ಹಣವನ್ನು ತೆಗೆದುಕೊಂಡು ಬೇರೆಯವರಿಗೆ ಅದನ್ನು ಅಡ ಇಡ್ತಾನೆ. ಅಡ ಇಟ್ಟು ಒಂದಷ್ಟು ದಿನ ಆದಮೇಲೆ ಅವರು ಹೊಳ್ಳಿ ಹಣವನ್ನು ಕೊಡಂದಾಗ ತನಗೆ ಕೊಡಾಕ ಆಗಂಗಿಲ್ಲ, ನಿಮಗೆ ಯಾರು ರೊಕ್ಕ ಇಸ್ಕೊಂಡಾರಲ್ಲ ಅವ್ರ ಕಡೆ ಹೋಗ್ರಿ ಅಂತೇಳಿ ಹೇಳ್ತಾನೆ. ಅಂದ್ರೆ ತನ್ನ ಗೆಳೆಯನ ಕಡೆ ಕಳಿಸ್ತಾನೆ. ನಾಲ್ಕು ಮಂದಿ ಹಿರಿಯರು ಕೂಡಿದಾಗ ನನಗೆ ಅವಶ್ಯಕತೆ ಇದ್ರೆ ನನ್ನಲ್ಲಿರುವಂಥ ಆಸ್ತಿಯನ್ನು ನಾ ಅಡ ಇಡ್ತಿದ್ನಿ, ನನಗೇನು ಆಸ್ತಿ ಇಲ್ಲೇನು, ಅವನಕ್ಕಿಂತ ಹೆಚ್ಚಿಗೆ ಆಸ್ತಿ ನನ್ನದೇ ಇದೆ, ನನ್ನ ಆಸ್ತಿಯನ್ನು ಬಿಟ್ಟು ನಾ ಅವನ ಆಸ್ತಿಯನ್ನು ಯಾಕೆ ಅಡ ಇಡಲಿ ಅಂಥೇಳಿ ಮೋಸದಿಂದ ಆ ತನ್ನ ಗೆಳೆಯನ ಆಸ್ತಿಯನ್ನೆಲ್ಲ ಅವರಿಗೆ ಕೊಟ್ಟು ಅವನ್ನ ಅಗದಿ ಭಿಕಾರಿಯನ್ನಾಗಿ ಮಾಡ್ತಾನೆ. ಇದಲ್ದ ಈ ಸೇಡಿನಿಂದ ಮತ್ತು ನಾನು ಏನಾರ ಮಾಡಿ ಗಿಡ್ಯಾನಂದ್ರೆ ಅಂತೇಳಿ ತಿಳ್ಕೊಂಡು ಆ ತನ್ನ ಗೆಳೆಯನನ್ನು ರಾತ್ರಿ ಸಮಯದೊಳಗೆ ಬರುವಂಥ ಟೈಮ್ದೊಳಗೆ ಒಂದು ನಾಲ್ಕೈದು ಮಂದಿ ಕೂಡಿ ಅವನ ಪ್ರಾಣವನ್ನೇ ತೆಗೆದುಬಿಡ್ತಾರೆ. ಈ ರೀತಿಯಾದಂಥ ವೃತ್ತಿಯಿಂದ ಇರುವಂಥವರು ಮನುಷ್ಯ ವೇಷವನ್ನು ಧರಿಸಿದ ನರ ರಾಕ್ಷಸರು. ಇವರಿಗೆ ಏನಂತಾರಪ್ಪ ಅಂದ್ರೆ ಪಶುವೃತ್ತಿಯ ಜನ. ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ಪಾಪ ಪುಣ್ಯ ಅನ್ನುವಂಥ ಲೆಕ್ಕ ಇರಲ್ಲ. ತಾ ಬದುಕಿದ್ರೆ ಸಾಕು, ಇನ್ನೊಬ್ರು ಏನು ಬೇಕಾದ್ದಾಗಲಿ ತಾ ಒಂದು ಉಳಿದ್ರೆ ಸಾಕು ಅನ್ನುವಂಥ ಈ ರಾಕ್ಷಸ ವೃತ್ತಿಯ ಜನ. ಅದಕ್ಕೆ ಬಂಧುಗಳೇ, ಮನುಷ್ಯತ್ವ ಅಂದ್ರೆ ಅದು ಇದು, ಪಶುತ್ವ ರಾಕ್ಷಸ ವೃತ್ತಿ ಅಂದ್ರೆ ಇದು. ನಾವು ಮನುಷ್ಯರಾಗಿಯೇ ಇದ್ದುಕೊಂಡು ಈ ರೀತಿಯಾದಂಥ ಕೃತ್ಯವನ್ನು ಎಸಗಿದ್ರೆ ನಮಗೆ ಎಂದೆಂದಿಗೂ ಮುಕ್ತಿ ಮಾರ್ಗ ಸಿಗುವುದಿಲ್ಲ. ನಾವು ಜೀವನ ಪರ್ಯಂತ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿರುಗುತ್ತಾ ತಿರುಗುತ್ತಾ ತಿರುಗುತ್ತಾ ಎಂದೆಂದಿಗೂ ಮುಕ್ತಿಯನ್ನು ಹೊಂದಲಿಕ್ಕೆ ಆಗುವುದಿಲ್ಲ. ಆ ಒಂದೇ ರೀತಿಯೊಳಗಿದ್ದಂಥ ರಾಜನಿದ್ದಲ್ಲ, ಅದೇ ರೀತಿ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಹೋಗಿದ್ದೇ ಆದರೆ ಒಂದಿಲ್ಲ ಒಂದಿನ ಆ ಆತ್ಮಜ್ಞಾನಿಗಳ ಸಂಘ ಸತ್ಸಂಗ ದೊರಕಿ ನಮಗೆ ನಿಜವಾದ ಮುಕ್ತಿ ದೊರಕ್ತೈತಿ. ಅದಕ್ಕೋಸ್ಕರವಾಗಿ ನಾವು ಇಲ್ಲಿಯವರೆಗೆ ಯಾರಿಗೆ ಏನೆಲ್ಲ ಮೋಸಗಳನ್ನು ಮಾಡಿದ್ವಲ್ಲ ಅವುಗಳನ್ನು ಮರೆತು ಇನ್ನು ಮ್ಯಾಲೆ ಅವುಗಳನ್ನು ಮಾಡದೆ ವಾಲ್ಮೀಕಿ ಮಹರ್ಷಿಗಳು ಯಾವ ರೀತಿ ಜೀವನವನ್ನು ಮಾಡಿದರಲ್ಲ ಅದೇ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಮುಕ್ತರಾಗೋಣ ಅಂಥೇಳಿ ಇವತ್ತಿನ ಚಿಂತನೆಯನ್ನು ನಾ ಆ ಗುರುವಿನ ಪಾದಗಳಿಗೆ ಅರ್ಪಿಸಿ ಮುಗಿಸುತ್ತೇನೆ.